Hi hello welcome back my YouTube channel. Shri Annapoorneshwari Melukote ಅಂದ್ಬಿಟ್ಟು ನಮ್ಮ ಮನೆಯವರು ಒಂದು ಪುಳಿಯೋಗರೆ ಪ್ಯಾಕೆಟ್ನ ತಗೊಂಡು ಬಂದಿದ್ದರು. ಅದು ನೂರೈವತ್ತು ರೂಪಾಯಿ ಅಂತೆ ಫ್ರೆಂಡ್ ರೇಟು. ಸೊ ಅದಕ್ಕೆ ಏನೇನು ಉಪಯೋಗಿಸಿದ್ದಾರೆ ಪದಾರ್ಥಗಳು ಅಂದರೆ ಒಣಮೆಣ್ಸಿನ್ಕಾಯಿ, ಧನಿಯಾ, ಜೀರಿಗೆ, ಮೆಣಸು, ಮೆಂತ್ಯ, ಹಿಂಗು, ಹುಣಸೆ ಹಣ್ಣು ಅಂತೆಲ್ಲ ಬರೆದಿದೆ. ಸೊ ಅವ್ರು ಏನೇನು ಉಪಯೋಗಿಸಿರ್ತಾರೆ ಅಂತ ನಮಗೇನು ಸದ್ಯಕ್ಕೇನು ಬೇಡ, ನಾವು ಏನೇನು ಉಪಯೋಗಿಸಿ ಇದನ್ನು ತಯಾರು ಮಾಡ್ತೀವಿ ಅಂತ ನೋಡೋಣ ಈ ವಿಡಿಯೋದಲ್ಲಿ, ಅಂದರೆ ಪುಳಿಯೋಗರೆ. ಸೊ ಗೈಸ್, ಮೊದಲಿಗೆ ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಪಾತ್ರೆನ ಇಟ್ಟು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಫ್ರೆಂಡ್ ನಾನಿಲ್ಲಿ ಕಡಲೆ ಬೇಳೆನ ಹಾಕಿ, ಆಮೇಲೆ ಉದ್ದಿನ ಬೇಳೆ, ಉದ್ದಿನ ಕಾಳು ಫ್ರೆಂಡ್. ಸೊ ಅದನ್ನು ಫ್ರೈ ಮಾಡಿದ ನಂತರ ಅದಕ್ಕೆ ಫ್ರೆಂಡ್ ನಾನಿಲ್ಲಿ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕಿದ್ದೀನಿ. ಸೊ ನೀವು ಬೇಕಿದ್ದರೆ ಈ ಟೈಮಲ್ಲಿ ಖಾರಕ್ಕೆ ತಕ್ಕಂತೆ ಒಣಮೆಣ್ಸಿನ್ಕಾಯಿನೂ ಕೂಡ ಆ್ಯಡ್ ಮಾಡಬಹುದು ಫ್ರೆಂಡ್. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ಸೊ ಕಡಲೆ ಬೀಜನ ಫ್ರೆಂಡ್ ಅವರೇ ಹುರಿದು ಕೊಟ್ಟಿದ್ದಾರೆ ಆ ಪ್ಯಾಕೆಟ್ನಲ್ಲಿ. ಸೊ ನಾನಿಲ್ಲಿ ಕಡಲೆ ಬೀಜ ಆ್ಯಡ್ ಮಾಡ್ತಾಯಿಲ್ಲ, ಅವ್ರು ಏನು ಕೊಟ್ಟಿದ್ದಾರೋ ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಆ ನಂತರ ಫ್ರೆಂಡ್ ಸಾಸಿವೆನ ಹಾಕಿ ಚಟಪಟ ಅಂದಮೇಲೆ ಫ್ರೆಂಡ್ ನೀವು ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ಹೇಳ್ತಾ ಇದ್ದೀನೋ ಅದನ್ನು ಮಿಕ್ಸ್ ಮಾಡಬೇಕು. ಸೊ ಆಮೇಲೆ ಹುಣಸೆ ಹಣ್ಣು ನಾನಿಲ್ಲಿ ಕಲಸಿಟ್ಟಿದ್ದೆ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಒಂದು ಬೌಲ್ನಷ್ಟು ತೊಗೊಂಡಿದ್ದೀನಿ ಹುಣಸೆ ಹಣ್ಣನ್ನ. ಕ್ವಾಂಟಿಟಿಗೆ ತಕ್ಕಂತೆ ತೊಗೋಬೇಕು, ಆವಾಗಲೇ ಮೆಸರ್ಮೆಂಟ್ ಸರಿ ಇದ್ದರೆ ಒಂದು ಏನೇ ಅಡುಗೆ ರೆಸಿಪಿ ಆದ್ರೂ ಸೂಪರಾಗಿ ಬರೋದು ಟೇಸ್ಟಿಯಾಗಿ. ಸೊ ಅದಕ್ಕೆ ಫ್ರೆಂಡ್ ನಾನು ನೆಕ್ಸ್ಟು ಏನು ಪ್ಯಾಕೆಟ್ ಫುಲ್ ಪ್ಯಾಕೆಟ್ನು ಹಾಕ್ತಾಯಿದ್ದೀನಿ. ನೂರೈವತ್ತು ರೂಪಾಯಿಂದು ಏನು ಪ್ಯಾಕೆಟ್ ಕೊಟ್ಟಿದ್ದರು ಅದು ಪುಳಿಯೋಗರೆ ಪೌಡರ್. ಸೊ ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ನ ಮಾಡ್ತಾಯಿದ್ದೀನಿ. ಒಂದೊಳ್ಳೆ ಮಿಕ್ಸ್ ಕೊಟ್ಟಮೇಲೆ ಒಂದು ಲೋಟದಲ್ಲಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ರುಚಿಕರವಾದಂತಹ ಪುಳಿಯೋಗರೆ ಸೂಪರಾಗಿ ರೆಡಿಯಾಗಿರುತ್ತೆ ಫ್ರೆಂಡ್. ಸೊ ನಾನಿಲ್ಲಿ ಅನ್ನನ ಫ್ರೆಂಡ್ ತಪ್ಪೆ ಥರ ಬೇಯಿಸ್ಕೊಂಡಿಲ್ಲ. ನಿಮಗೆ ಗೊತ್ತಲ್ವಾ ಈ ನಾಷ್ಟಗಳಿಗೆಲ್ಲ ಯಾವ ಥರ ಅನ್ನನ ಮಾಡಬೇಕು ಅಂದರೆ ಉಡಿ ಉಡಿ ಆಗಿರಬೇಕು ಫ್ರೆಂಡ್ ಅನ್ನ. ಸೊ ಆ ಥರ ನಾನಿಲ್ಲಿ ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿಟ್ಟಿದ್ದೀನಿ. ನಾನೇನು ಇಲ್ಲಿ ರೆಸಿಪಿ ಮಾಡಿದ್ದೀನೋ ಆ ರೆಸಿಪಿ ಮಾಡಿದ ನಂತರ ಆ ಅನ್ನಕ್ಕೆ ಕಲಿಸ್ಕೊಂಡ್ರೆ ಆಯಿತು. ಸೊ ನಾನು ಫ್ರೆಂಡ್ ಇದನ್ನು ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಅಂದರೆ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಟಿಪ್ಸು ಫ್ರೆಂಡ್, ಕೆಲ್ಸಕ್ಕೆ ಹೋಗೋರು ಯಾರಾದರೂ ಇದ್ದರೆ ಟೂ ತ್ರೀ ಡೇಸ್ ಫೋರ್ ಡೇಸ್ಗೆ ಈ ಥರ ಗೊಜ್ಜನ್ನ ತಗೊಂಡು ಹೋಗ್ಬೋದು. ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಉಪಯೋಗ ಆಗುತ್ತೆ. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಈ ಥರ ಗೊಜ್ಜನ್ನ ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಒಂದು ತ್ರೀ ಡೇಸ್ಗೊಂದ್ಸಲ, ಫೋರ್ ಡೇಸ್ಗೊಂದ್ಸಲ ಇದನ್ನು ಬಿಸಿ ಮಾಡ್ಕೊಂಡು ತಿಂದರೆ ಆಯಿತು friend. Thank you for watching friend.